ಹಲೋ ಸ್ನೇಹಿತರೆ, welcome to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಎನರ್ಜಿ ಡ್ರಿಂಕ್ಸ್ ಶಕ್ತಿಯ ಪಾನೀಯಗಳನ್ನು ಸೇವಿಸುವುದರಿಂದ ಆಗುವ ಪರಿಣಾಮಗಳು. ನಮ್ಮ ಭಾರತೀಯ ಪಾಪ್ಯುಲೇಷನ್ನಲ್ಲಿ ಎಂಬತ್ತು ಪರ್ಸೆಂಟ್ ಜನರು ಈ ರೀತಿ ಎನರ್ಜಿ ಡ್ರಿಂಕ್ಸ್ಗಳನ್ನು ದಿನಲೂ ಸೇವಿಸುತ್ತಾ ಇರುತ್ತಾರೆ. ಆದರೆ ಇದರಿಂದ ಆಗುವ ತೊಂದರೆ ಮತ್ತು ಇದರಲ್ಲಿರುವ ಅಂಶವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ಬಂದುಬಿಟ್ಟು ಸ್ನೇಹಿತರೆ, ಈ ಎನರ್ಜಿ ಡ್ರಿಂಕ್ಸ್ಗಳಲ್ಲಿ caffeine ಎಂಬ ಅಂಶ ಇರುತ್ತದೆ. caffeine ಅಂಶವು ಟೀ ಕಾಫಿಗಳಲ್ಲೂ ಕಂಡುಬರುತ್ತದೆ. ಆದರೆ ಈ ರೀತಿ ಎನರ್ಜಿ ಡ್ರಿಂಕ್ಸ್ಗಳಲ್ಲಿ ಒಂಚೂರು ಹೆಚ್ಚಾಗೇ ಇರುತ್ತದೆ. ಈ caffeine ಅಂಶವು ಯಾವ ರೀತಿ ಕೆಲಸ ಮಾಡುತ್ತದೆ ಎಂದು ತಿಳಿಯೋಣ. ಈ caffeine ಎಂಬ ಅಂಶ ಕರುಳಿನ ಮೂಲಕ ತುಂಬ ಫಾಸ್ಟಾಗಿ ರಕ್ತವನ್ನು ಸಂಚರಿಸುತ್ತದೆ. ಅಲ್ಲಿಂದ ಲಿವರ್ಗಳಿಗೆ ಹೋಗಿ ಪೌಂಡ್ಗಳಾಗಿ ಬದಲಾಗಿ ಬದಲಾಗುತ್ತದೆ ಮತ್ತು ನಮ್ಮ ದೇಹದ ಕೆಲಸ ಕಾರ್ಯಗಳಿಗೆ ಪರಿಣಾಮವನ್ನು ಬೀರುತ್ತದೆ. ದೇಹ ಮತ್ತು ಮೆದುಳಿಗೆ ಕೂಡ ಇದು ಪರಿಣಾಮ ಬೀರುತ್ತದೆ. ಮೆದುಳಿನಲ್ಲಿ ಮತ್ತು ದೇಹದಲ್ಲಿ ಇರುವಂಥ ಅಂಡೋನೇಷಿಯಾ ಎಂಬ ಕೆಮಿಕಲನ್ನು ಕಡಿಮೆ ಮಾಡುತ್ತದೆ. ಅಂಡೋನೇಷಿಯಾ ಕೆಮಿಕಲ್ ಏನು ಮಾಡುತ್ತದೆ ಅನ್ನೋದಾದರೆ, ಅಂಡೋನೇಷಿಯಾ ಕೆಮಿಕಲ್ಲು ನಮ್ಮ ದೇಹಕ್ಕೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ತಿಳಿಸುತ್ತಿರುತ್ತದೆ. ಅಂಡೋನೇಷಿಯಾ ಕೆಮಿಕಲ್ ಕಡಿಮೆ ಮಾಡುವುದರಿಂದ, ಇದು caffeine ಕಡಿಮೆ ಮಾಡುವುದರಿಂದ ನಮ್ಮ ದೇಶ ದೇಹವು ಆಕ್ಟಿವ್ನೆಸ್ ಹೊಂದುತ್ತದೆ. ಈ caffeine ಅಂಶವು ನಮ್ಮ ಮೆದುಳಿಗೆ ಸೇರಿಕೊಳ್ಳುವುದರಿಂದ ಇದನ್ನು ಸೈಕೋ ಆಕ್ಟಿವಿಟಿ ಡ್ರಗ್ಸ್ ಅಂತಲೂ ಕರೆಯಬಹುದಾಗಿದೆ. ಎನರ್ಜಿ ಡ್ರಿಂಕ್ಸ್ಗಳಲ್ಲಿ caffeine ಜೊತೆಗೆ ಸಕ್ಕರೆಯು ಕೂಡ ಇರುತ್ತದೆ. ಇದನ್ನು ಮಕ್ಕಳು ಕುಡಿಯಬಹುದು ಎಂಬುದಾದರೆ, ಎನರ್ಜಿ ಡ್ರಿಂಕ್ಸ್ ಎನರ್ಜಿ ಡ್ರಿಂಕ್ಸ್ಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ಎದೆ ಬಡಿತ ಹೆಚ್ಚಾಗುತ್ತದೆ ಮತ್ತು ರಕ್ತದ ಒತ್ತಡವೂ ಕೂಡ ಹೆಚ್ಚಾಗುತ್ತದೆ ಮತ್ತು ಹೆದರಿಕೆಯಾಗುವುದು, ತಲೆನೋವು ಬರುವುದು, ಈ ರೀತಿಯಾದ ತೊಂದರೆಗಳು ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತವೆ ಸ್ನೇಹಿತರೆ. ಕೆಲವು ಸಾರಿ ಹೃದಯ ಕೆಲಸ ಮಾಡುವುದನ್ನು ನಿಂದಿರಿಸಿದರೂ ನಿಂದ್ರಿಸಬಹುದಾಗಿದೆ ಸ್ನೇಹಿತರೆ. ಮುಖ್ಯವಾದ ವಿಚಾರ ಎನ್ನುವುದಾದರೆ, ಈ ರೀತಿಯ ಡ್ರಿಂಕ್ಸ್ಗಳನ್ನು ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಿಗಳು ಈ ರೀತಿ ಡ್ರಿಂಕ್ಸ್ಗಳನ್ನು ತೆಗೆದುಕೊಳ್ಳಬಾರದು. ಬಾಟಲಿನ ಮೇಲೇ ಅವರು ಹಾಕಿರುತ್ತಾರೆ, ಬರೆದಿರುತ್ತಾರೆ, ಅದನ್ನು ಸರಿಯಾಗಿ ಓದಿ ಸ್ನೇಹಿತರೆ. ನಾರ್ಮಲ್ ವ್ಯಕ್ತಿಗಳು ಕೂಡ ಇದನ್ನು ಎರಡರಿಂದ ಎರಡು ಬಾಟಲ್ ಮಾತ್ರನೇ ಸೇವಿಸಬೇಕು ದಿನಕ್ಕೆ. ಹೆಚ್ಚಾಗಿ ಸೇವಿಸುವುದರಿಂದ ತೊಂದರೆ, ಈ ರೀತಿ ತೊಂದರೆಗಳು ಬರಲು ಸಾಧ್ಯವಾಗಿರುತ್ತದೆ ಸ್ನೇಹಿತರೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ವಿಡಿಯೋಗಳು ಬರ್ತಾ ಇರ್ತವೆ.